ಒಂದು ಮಾತನ್ನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ನೀವು ಬಿಟ್ಟು ಹೋಗಿರ್ತಕ್ಕಂಥ ಹದಿಮೂರು ಸಾವಿರ ಟೀಚರ್ಸ್ದು, ಅಂದರೆ ಬಿ ಜೆ ಪಿ ಸರ್ಕಾರ ಇರಬೇಕಾದ್ರೆ ಕೋಲಿಷನ್ ತಮ್ಮದಿತ್ತು, ಇಪ್ಪ ಹದಿಮೂರು ಸಾವಿರ ಟೀಚರ್ಸ್ನ ರಿಕ್ರೂಟ್ಮೆಂಟಿಗೆ ಹಂಗೆ ಬಿಟ್ಟಿದ್ರು, ಕರೆಕ್ಟಾ ನಮೋಶಿ ಅವರೇ? ಆ ಇದ್ರಿ, ಆದರೆ ನೀವು ಮುಂದುವರಿಸಲಿಲ್ಲ. ಆದರೆ ಒಂದು ನಿಮಿಷ ಒಂದು ನಿಮಿಷ ಕೋರ್ಟಲ್ಲಿತ್ತು, ನಾನು ನಾನು
ರೇ ಕೂಡ್ರಿ.
ಮುಗ್ದಿದೆ, ಪ್ರೊಸೆಸ್ ಮುಗ್ದಿದೆ ಸರ್.
ಮುಗಿಸ್ತೀನಿ ಈಗ, ನಾನು ಮುಗಿಸ್ತೀನಿ ನಾನು ಮುಗಿಸ್ತೀನಿ. ಹದಿಮೂರು ಸಾವಿರ ಟೀಚರ್ಸ್ದು ಕೂಡ ಸರ್ ಎಷ್ಟು ಸತಿ ಮೀಟಿಂಗ್ ಮಾಡಿಲ್ಲ ಸರ್. ಅವ್ರು ಬಂದು ನಿಮ್ಮ ಹತ್ರ ಅಸೋಸಿಯೇಷನ್ ಅವ್ರು ನಿಮ್ಮ ಮನೆಗೆ ಬಂದಾರೆ, ನಿಮ್ಮ ಹತ್ರ ಬಂದಿದ್ದಾರೆ, ನೀವೆಲ್ಲರೂ ಕೂಡ ನನಗೆ ಎಷ್ಟು ಸತಿ ಮೀಟಿಂಗ್ ಮಾಡಿಲ್ಲ. ಇಲ್ಲಿ ಪುಟ್ಟರಾಜ್ ಅವ್ರು ಇದ್ದಾರೆ, ಇವರೆಲ್ಲ ಬಂದು ತಲೆ ತಿಂತಾ ಇದ್ರು, ಯಾಕೆಂದ್ರೆ ನಮ್ಮ ಸರ್ಕಾರ ಇವಾಗ ಮಾಡಲಿಲ್ಲ ಅಂದರೆ. ಸರ್ ಹೈಯೆಸ್ಟ್ ದುಡ್ಡು ಕೊಟ್ಟು ಸುಪ್ರೀಂ ಕೋರ್ಟಲ್ಲಿ ಒಳ್ಳೆ ಲಾಯರ್ಸ್ನ ಎರಡು ಸತಿ ಚೇಂಜ್ ಮಾಡಿದ್ದೀವಿ. ಸರಿ ಇಲ್ಲ ಅಂದ್ರೆ ಮತ್ತೆ ಚೇಂಜ್ ಚೇಂಜ್ ಮಾಡಬೇಕಾಗತ್ತೆ. ಸರ್ಕಾರದ ಹಣ ಅಂದರೆ ಸಾರ್ವಜನಿಕರ ಹಣ, ಶಿಕ್ಷಣ ಒಳ್ಳೇದು ಕೊಡಬೇಕು. ಆ ನಿಟ್ಟಿನ ಮೇಲೆ ತಗೊಂಡು ಇವತ್ತು ಹನ್ನೆರಡೂವರೆ ಸಾವಿರ ಟೀಚರ್ಸ್ನ ಇತಿಹಾಸದಲ್ಲಿ ಇವತ್ತು ನಾವು ಸುಪ್ರೀಂ ಕೋರ್ಟ್ ಆರ್ಡರ್ನ ತಗೊಂಡು ನಾವು ಇವತ್ತು ಪಾಠ ಹೇಳ್ಕೊಡ್ತಕ್ಕಂಥ ವ್ಯವಸ್ಥೆಯನ್ನು. ಜೊತೆಗೆ ನೀವು ಕೇಳಿದ್ರಿ ಕಲ್ಯಾಣ ಕರ್ನಾಟಕಕ್ಕೆ ಏನು ಮಾಡ್ತಾ ಇದ್ದೀರಿ ಅಂತ. ಸರ್, ಕಲ್ಯಾಣ ಕರ್ನಾಟಕಕ್ಕೆ, ಬರೀ ಕಲ್ಯಾಣ ಕರ್ನಾಟಕಕ್ಕೆ ಐದು ಸಾವಿರದ ಆರುನೂರ ಚಿಲ್ಲರೆ ಟೀಚರ್ಸ್ನ ನಾವು ತಗೊಳ್ಳೋದಕ್ಕೆ ಈ ಏನು internal reservation ಒಂದು ಬಿಟ್ಟು, ಅಲ್ಲ ಒಂದು ನಿಮಿಷ ಒಂದು ನಿಮಿಷ ನಾನು ಮುಗಿಸ್ತೇನೆ, ಒಂದು ನಿಮಿಷ.
ತಳವಾರ್
Internal reservation
ನಾನೇ ಕೇಳಿದೆ, ಒಂದು ವರ್ಷದ ಹಿಂದ್ಗಡೆ ನಾನು
Talwar
sir,
ಕೇಳಿದ್ದೆ,
ತಳವಾರ್
internal
ತಾವು ತಾವು
ರೇ
reservation
ಒಪ್ಪಿಗೆ ಕೊಟ್ಟಿದ್ರಿ.
ತಳವಾರ್ ರೇ
ಒಂದು ನಿಮಿಷ ಹೇಳ್ತೀನಿ,
ಅದನ್ನೇ ಕೇಳ್ತಾ ಇದ್ದೀನಿ,
ತಳವಾರ್
ಒಂದು ವರ್ಷ
ಪ್ರಗತಿ ಆಗಿದೆಯಾ ಇಲ್ಲ?
ರೇ ರೇ
ಆಗಿಲ್ಲ.
ಇಂಟರ್ನಲ್ ರಿಸರ್ವ್ ಪ್ರತಿಯೊಂದು internal reservation ಹಾಕಿದ್ರೆ ಆ
ತಳವಾರ್ ರೇ ತಳವಾರ್
ನಿಮಗೆ ನಿಮ್ಮ ಮಾಹಿತಿ ತಪ್ಪು.
ಸರ್ಕಾರ ಮಲಗಿದೆಯಾ?
ನಾನು ಒಂದು ನಿಮಿಷ ಹೇಳ್ತೀನಿ.
ರೇ ತಳವಾರ್ ಯಾಕ್ರಿ ತಳವಾರ?
ನಾನು ಇಲ್ಲ ಇಲ್ಲ ಕ್ಯಾಬಿನೆಟ್ ಸರ್,
ಒಂದ್ ನಿಮಿಷ ರೀ, ಒಂದ್ ನಿಮಿಷ ಕೇಳಿ. ನಾ ಕರ್ದಾಗ ನೀವು ಹತ್ತತ್ತು ಮಾತಾಡಿದ್ರೆ ಬೇರೆ ಆಗ್ತಿದೆ.
ಮಾನ್ಯ ಅಧ್ಯಕ್ಷರೇ, ಮಾನ್ಯ ಅಧ್ಯಕ್ಷ ಎರಡೇ ನಿಮಿಷದಲ್ಲಿ ಮುಗಿಸ್ ಇಲ್ಲ ಇಲ್ಲ ತಪ್ಪು ನಿಮ್ ಮಾನ್ಯ ಅಧ್ಯಕ್ಷ ಅವ್ರ ಮಾಹಿತಿ ತಪ್ಪು.
ಏನ್ ನಿಮ್ ಕಿಮ್ಮತ್ ಆಯ್ತಿಲ್ಲ ನಿಮಗೆ? ಇಲ್ಲಿ ನಾನು ಕೇಳ್ತಾ ಬರ್ರಿ, ಹಿಂಗ ಮಾತಾಡಿದ್ರೆ.
ಯಾಕೆಂದ್ರೆ ಫೆಬ್ರವರಿಯಲ್ಲಿ ಕ್ಯಾಬಿನೆಟ್ ಮೀಟಿಂಗ್ ನಡೀತು ಕಲಬುರಗಿಯಲ್ಲಿ. ಆ ಸಂದರ್ಭದಲ್ಲಿ ಎಂಬತ್ತು ಪರ್ಸೆಂಟು ಯಾವ್ದಾದ್ರು ಖಾಲಿ ಹುದ್ದೆ ಇದೆ ನನ್ನ ಇಲಾಖೆಯಲ್ಲಿ ಮತ್ತು ಎಲ್ಲ ಇಲಾಖೆಯಲ್ಲೂ ಮಾಡಬೇಕು ಅಂದರು. ಅದು ಈ ಫೆಬ್ರವರಿ. ಆ ಫೆಬ್ರವರಿ ಆದಮೇಲೆ ಈ internal reservation ಸರ್, ನನಗೂ ಆಸೆ ಇದೆ, ಹೊಟ್ಟೆ ಉರಿತಾ ಇದೆ, ಇಲ್ಲ ಅಂತ ಹೇಳಲ್ಲ. ಆದರೆ internal reservation ಬರೀ ನನ್ನ ಇಲಾಖೆಗಲ್ಲ, ಅದು ಇಡೀ ರಾಜ್ಯದಲ್ಲಿ ಕೆಲವು ಸಮಾನತೆಯನ್ನು ತರ್ತಕ್ಕಂಥ. ಆಮೇಲೆ ನೂರಕ್ಕೆ ನೂರು internal reservation ಏನಿದೆ ಅದನ್ನು ಬದ್ಧವಾಗಿ ನಾವು ಇನ್ಸ್ ಇದು ಇದನ್ನು ಕ್ರಿಯಾರೂಪಕ್ಕೆ ತಂದೆ ತರ್ತೀವಿ. ಹತ್ತೊಂಬತ್ತನೇ ತಾರೀಕು ಅಂದರೆ ನಾಳೆ. ಇದಕ್ಕೋಸ್ಕರ ಸ್ಪೆಷಲ್ ಆಗಿ ಕ್ಯಾಬಿನೆಟ್ ಕರೆದಿದ್ದಾರೆ ಮಾನ್ಯ ಮುಖ್ಯಮಂತ್ರಿಗಳು. ಸರ್, ಎಲ್ಲರಿಗೂ ಅವ್ರಿಗೆ ಹಕ್ಕಿರ್ತದೆ ಸರ್, ಅವ್ರವ್ರ ಸಮಾಜದವ್ರು ಕೇಳ್ತಾರೆ, ಅದನ್ನ ನಾವು ಏನು ಅದ್ರ ಬಗ್ಗೆ ನಾನು ಚರ್ಚೆ ಮಾಡೋದಕ್ಕೆ ಹೋಗೋದಿಲ್ಲ. ನನಗೇನಿಲ್ಲ, ನೀವು ಯಾವತ್ತು ಕೊಡ್ತೀರಿ, ಇವತ್ತು ಬಂತು ನಾಳೆಯಿಂದ ತಗೊಳ್ಬೋದು ಅಂತ ಹೇಳಿದರೆ ನಾನು ಎರಡೆರಡು ಮೂರು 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 ವರ್ಷ ತಗೊಳ್ಳೋದಿಲ್ಲ. ನನ್ನ ಪ್ರಕಾರ ಮೂರರಿಂದ ನಾಲ್ಕು ತಿಂಗಳು ಹೈಯೆಸ್ಟಲ್ಲಿ ನಾನು ರಿಕ್ರೂಟ್ಮೆಂಟ್ ಮಾಡಿ ಮಕ್ಕಳಿಗೆ ಪಾಠ ಹೇಳ್ಕೊಡ್ತಕ್ಕಂಥ ವ್ಯವಸ್ಥೆನ ನೂರಕ್ಕೆ ನೂರು ನಾವು ಮಾಡೇ ಮಾಡ್ತೀವಿ ನಮ್ಮ ಸರ್ಕಾರದಿಂದ ಸರ್, ಹಿಂದೆ ಹೋಗೋದಿಲ್ಲ. ಆದರೆ ನೀವೇನು ಹೇಳಿದ್ರಲ್ಲ, ಈ ಕಡೆ ಬಂದು ಐದು ಸಾವಿರದ ಆರುನೂರು ಬರೀ ಕಲ್ಯಾಣ ಕರ್ನಾಟಕ, ಇಡೀ ರಾಜ್ಯಕ್ಕೆ ಬರೀ ಐದು ಸಾವಿರ ಸರ್. ಅಂದರೆ ಹೆಚ್ಚು ಒತ್ತನ್ನು ಕೊಡೋದಕ್ಕೆ ನಾವು ಮಾಡ್ತಾ ಇರೋದು. ಪ್ಲಸ್ ಆ, ನಮ್ಮ ಹೆಸರು ಮರ್ತೋಗ್ಬಿಡ್ತು, ಆ, ಹೇಮಲತಾ ಅವರು. ಅಮ್ಮ, ನೀವು ಶ್ರೀಮತಿ ಹೇಮ ಹೇಮಲತಾ ಅವ್ರು ತಾವು ಹೇಳಿದ್ರಮ್ಮ, ಏನಂತ ಹೇಳಿದ್ರಿ ನೀವು?
ಪ್ರತಾಪ್ ಸಿಂಹ ನಾಯಕ್.
ಕೆಲವು ಶಾಲೆಯಲ್ಲಿ ನಿಮಗೆ ಅಡ್ಮಿಷನ್ ಸಿಗ್ತಾ ಇಲ್ಲ ಅಂತ. ಯಾವ ಶಾಲೆ? ಕೆ ಪಿ ಎಸ್ ತಾನೆ? ಹಾ, ಅದಕ್ಕೆ ಇತಿಹಾಸದಲ್ಲಿ ಇದುವರೆಗೂ ಮೂರ್ ಮುನ್ನೂರ ಆರು ಆರು ಶಾಲೆಗಳಿದ್ದಾವೆ ಅಷ್ಟೇ ನಮ್ಮ ರಾಜ್ಯದಲ್ಲಿ. ಈಗ ನಾವು ಕಲ್ಯಾಣ ಕರ್ನಾಟಕ ಭಾಗಕ್ಕೋಸ್ಕರ ಎ ಡಿ ಬಿ ಬ್ಯಾಂಕಿಂದ for the first time sir, ನಾವು ಬಂದ ಮೇಲೆ ಎರಡು ಸಾವಿರದ ಐನೂರು ಕೋಟಿಯಲ್ಲಿ ಐನೂರು ಶಾಲೆಗಳನ್ನು ನಾವು ಇಡೀ ರಾಜ್ಯದಲ್ಲಿ ಒಂದೇ ಸತಿಗೆ ನಾವು ಓಪನ್ ಮಾಡ್ತಕ್ಕಂಥದ್ದು. ಇಷ್ಟು ವರ್ಷದಲ್ಲ, ಎರಡು ಸಾವಿರದ ಹದಿನೆಂಟರಿಂದ ಇವತ್ತುವರೆಗೂ ಎಷ್ಟು ವರ್ಷ ಆಯಿತು? ಏಳು ಎಂಟು ವರ್ಷ ಆಯಿತು. ಆದರೆ ಬರೀ ಒಂದೇ ವರ್ಷದೊಳಗೆ, ಅಂದರೆ ಈಗ ಬರ್ತಕ್ಕಂಥ ಇನ್ನೊಂದು ಎರಡು ಮೂರು ಒಂದು ತಿಂಗಳೊಳಗೆ ಸರ್ ಐನೂರು ಶಾಲೆ ಜೊತೆಗೆ ನಿಮ್ಮ ಕಲ್ಯಾಣ ಕರ್ನಾಟಕ ಭಾಗಕ್ಕೆ ಎಕ್ಸ್ಟ್ರಾ ಒಂದು ನೂರು ಕೆ ಪಿ ಎಸ್ ಶಾಲೆಗಳನ್ನ ಕೊಡ್ತಕ್ಕಂಥ ತೀರ್ಮಾನವನ್ನು ಇವತ್ತು ಮಾಡಿ ಇನ್ನೊಂದು ವಾರದೊಳಗೆ ಹತ್ತು ದಿವಸದೊಳಗೆ ಅದು ನೋಟಿಫಿಕೇಶನ್ ಕೂಡ ಹೊರಡಿಸ್ತಕ್ಕಂಥ ವ್ಯವಸ್ಥೆಯನ್ನು ಮಾಡ್ತೀವಿ.